Robin Uthappa ಕರುನಾಡ ಕುವರ, ಟೀಂ ಇಂಡಿಯಾ ಕಂಡ ಡೇರ್ ಡೆವಿಲ್ ಬ್ಯಾಟರ್. ಎರಡ್ ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಗೆಲುವಿನ ರೂವಾರಿಗಳಲ್ಲಿ ಒಬ್ಬರು. ಎಂಥ ಶರವೇಗಿಯಾಗಿರ್ಲಿ, ಈತ ಮುನ್ನುಗ್ಗಿ ಬಂದು ಹೊಡೆಯುತ್ತಿದ್ದ ಟ್ರೇಡ್ ಮಾರ್ಕ್ ಸಿಕ್ಸರ್ಗಳನ್ನ ಯಾರ್ತಾನೇ ಮರೆಯಲು ಸಾಧ್ಯ? ಆ ಶಾಟ್ ಹೊಡೆಯೋಕೆ ಎಂಟೆದೆ ಗುಂಡಿಗೆ ಬೇಕು ಬಿಡಿ. ಅಂತ ಧೈರ್ಯಶಾಲಿ ಉತ್ತಪ್ಪ ಜೀವನವೇ ಸಾಕು ಎನಿಸಿ ಸೂಸೈಡ್ ಮಾಡಿಕೊಳ್ಳುವ ಯೋಚನೆ ಮಾಡಿದ್ರಂತೆ. ಹೌದು, ಅದು ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹನ್ನೊಂದರ ಅವಧಿ. Robin Uthappa ಜೀವನದ ಕರಾಳದ ದಿನಗಳವು. ಎರಡ್ ಸಾವಿರದ ಒಂಬತ್ತರಲ್ಲಿ ಟೀಂ ಇಂಡಿಯಾದಿಂದ ಹೊರಬಿದ್ದ ಬಳಿಕ Robin Uthappa ಖಿನ್ನತೆಗೆ ಒಳಗಾಗಿದ್ರಂತೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಜೀವನವೇ ಭಾರವೆನಿಸಿತ್ತಂತೆ. ತನ್ನ ಮುಖವನ್ನೇ ತಾನೇ ಕನ್ನಡಿಯಲ್ಲಿ ನೋಡಿಕೊಳ್ಳಲು ಆಗದೆ ಒದ್ದಾಡಿದ್ರಂತೆ. ಪರಿಣಾಮ ಹಲವಾರು ಬಾರಿ ಆತ್ಮಹತ್ಯೆ ಮಾಡಿಕೊಳ್ಳಲು ಮುಂದಾಗಿದ್ರಂತೆ. ತಮ್ಮ ಪ್ರೀತಿ ಪಾತ್ರರಿಗೆ ತಾವು ಭಾರವಾಗಿದ್ದೇನೆ ಎಂಬ ಭಾವನೆ ಕಾಡಿ ವಾರ ತಿಂಗಳುಗಟ್ಟಲೆ ಹಾಸಿಗೆ ಬಿಟ್ಟು ಮೇಲೇಳದ ಮನಸ್ಥಿತಿಯಲ್ಲಿದ್ರಂತೆ. ಅಂತಿಮವಾಗಿ ಕೌನ್ಸಿಲಿಂಗ್ ಒಳಪಟ್ಟ ಬಳಿಕ Robin Uthappa ಮತ್ತೆ ಸಾಮಾನ್ಯ ಜೀವನಕ್ಕೆ ವಾಪಸ್ಸಾಗಿದ್ರಂತೆ. ಈ ವಿಚಾರವನ್ನ ಸ್ವತಃ ಉತ್ತಪ್ಪ ಅವರೇ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳ್ಕೊಂಡಿದ್ದಾರೆ.